ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ ನಲವತ್ತೈದು ನಾಲ್ಕರಿಂದ ಒಂಬತ್ತನೇ ವಚನವನ್ನ ಧ್ಯಾನ ಮಾಡಲಿದ್ದೇವೆ. ದೇವರು ನನ್ನನ್ನು ಐಗುಪ್ತ ದೇಶಕ್ಕೆ ಸರ್ವಾಧಿಕಾರಿಯನ್ನಾಗಿ ಮಾಡಿದ್ದಾನೆ. ಈ ವಿಷಯದ ಕುರಿತು ಈಗ ನಾವು ಧ್ಯಾನ ಮಾಡೋದಕ್ಕೆ ಹೋಗ್ತೇವೆ. ಓದ್ಕೊಳ್ಳೋಣವಾ? ಯೋಸೇಫನು ನನ್ನ ಹತ್ತಿರಕ್ಕೆ ಬನ್ನಿರಿ ಎಂದು ತನ್ನ ಅಣ್ಣಂದಿರಿಗೆ ಹೇಳಲು ಅವರು ಹತ್ತಿರಕ್ಕೆ ಬಂದರು. ಅವನು ಅವರಿಗೆ, ಐಗುಪ್ತ ದೇಶಕ್ಕೆ ಸೇರುವಂತೆ ನೀವು ಮಾರಿಬಿಟ್ಟು ನಿಮ್ಮ ತಮ್ಮನಾದ ಯೋಸೇಫನೇ ನಾನು. ನೀವು ನನ್ನನ್ನು ಮಾರಿದ್ದಕ್ಕಾಗಿ ವ್ಯಸನಪಟ್ಟು ದುಃಖಿಸಪಡಬೇಡ್ರಿ. ಪ್ರಾಣ ಸಂರಕ್ಷಣೆಗಾಗಿ ದೇವರು ನನ್ನನ್ನು ನಿಮ್ಮ ಮುಂದೆ ಕಳುಹಿಸಿದನು. ದೇಶಕ್ಕೆ ಬರ ಬಂದು ಎರಡು ವರ್ಷವಾಗಿದೆ ಅಷ್ಟೇ. ಇನ್ನೂ ಐದು ವರ್ಷಗಳ ಪರ್ಯಂತರ ಬಿತ್ತುವುದಕ್ಕಾಗಲಿ ಕೊಯ್ಯುವುದಕ್ಕಾಗಲಿ ಅವಕಾಶವಿಲ್ಲ. ನಿಮ್ಮ ಜನವು ಭೂಮಿಯ ಮೇಲೆ ಉಳಿಯುವಂತೆಯೂ ನೀವು ಈ ವಿಪತ್ತಿಗೆ ಸಿಕ್ಕದೆ ಬಹುಜನವಾಗುವಂತೆಯೂ ದೇವರು ನನ್ನನ್ನು ನಿಮ್ಮ ಮುಂದೆ ಕಳುಹಿಸಿದನು. ದೇವರೇ ನನ್ನನ್ನು ಇಲ್ಲಿಗೆ ಕಳುಹಿಸಿದನಲ್ಲದೆ ನೀವು ಕಳುಹಿಸಲಿಲ್ಲ. ಆತನು ನನ್ನನ್ನು ಫರೋಹನ ಮಂತ್ರಿಯನ್ನಾಗಿಯೂ ಫರೋಹನ ಅರಮನೆಯಲ್ಲಿ ಅಧಿಪತಿಯನ್ನಾಗಿಯೂ ಐಗುಪ್ತ ದೇಶಕ್ಕೆ ಸರ್ವಾಧಿಕಾರಿಯನ್ನಾಗಿಯೂ ಮಾಡಿದ್ದಾನೆ. ನೀವು ಬೇಗ ನನ್ನ ತಂದೆ ಬಳಿಗೆ ಹೋಗಿ ಅವನಿಗೆ, ನಿನ್ನ ಮಗನಾದ ಯೋಸೇಫನು ಹೀಗನ್ನುತ್ತಾನೆ, ದೇವರು ನನ್ನನ್ನು ಐಗುಪ್ತ ದೇಶಕ್ಕೆ ಸರ್ವಾಧಿಕಾರಿಯನ್ನಾಗಿ ನೇಮಿಸಿದ್ದಾನೆ, ನೀನು ತಡ ಮಾಡದೆ ನನ್ನ ಬಳಿಗೆ ಬಾ. ಇಲ್ಲಿ ಈಗ ಯೋಸೇಫನು ಒಂದು ಸಂದೇಶವನ್ನ ತಂದೆಗೆ ಕಳಿಸ್ಕೊಡ್ರಿ ಎಂಬುದಾಗಿ ಹೇಳ್ತಾ ಇದ್ದಾನೆ. ಬನ್ರಿ, ಹತ್ತಿರಕ್ಕೆ ಬನ್ರಿ, ನಾನು ಯಾರು? ಯೋಸೇಫನು. ನೀವು ನನ್ನ ಐಗುಪ್ತ ದೇಶಕ್ಕೆ ಮಾರ್ಬಿಟ್ರಲ್ಲ, ಆ ಯೋಸೇಫನೇ ನಾನು. ಆದ್ರೆ ದೇವರು ನನ್ನ ಸರ್ವಾಧಿಕಾರಿಯನ್ನಾಗಿ ಮಾಡಿದ್ದಾನೆ. ಅವಾಗ ಈ ಅಣ್ಣಂದಿರಿಗೆ ಆ ಕನಸು ಇವನು ಹೇಳ್ತಾ ಇದ್ದಿದ್ದೆಲ್ಲ ಅರ್ಥವಾಗ್ತದೆ. ಬಟ್ ಆದ್ರೆ ಯೋಸೇಫನ ಇಲ್ಲಿ ಸೇಡು ತೀರಿಸ್ಕೊಳ್ಳಲ್ಲ. ಬದಲಾಗಿ ನೀವು ನನ್ನನ್ನ ಐಗುಪ್ತ ದೇಶದಲ್ಲಿ ಮಾರಿದ್ದಕ್ಕೆ ದುಃಖ ಪಡಬೇಡ್ರಿ, ಯಾಕಂತಂದ್ರೆ ಅದನ್ನ ದೇವರು ಪ್ಲಾನು, ನಾನೊಂದು ಸರ್ವಾಧಿಕಾರಿ ಆಗ್ಬೇಕೆಂಬುದಾಗಿ ಅಥವಾ ನಾನು ಐಗುಪ್ತ ದೇಶದ ಒಂದು ಮಂತ್ರಿ ಆಗ್ಬೇಕೆಂಬುದಾಗಿ, ಫರೋಹನಿಗೆ ನೆಕ್ಸ್ಟ್ ಆಗ್ಬೇಕೆಂಬುದಾಗಿ, ಈ ಬರಗಾಲದಲ್ಲಿ ಅನೇಕರ ಪ್ರಾಣ ಸಂರಕ್ಷಣೆಗೋಸ್ಕರ ನಾನೊಬ್ಬ ಮಂತ್ರಿ ಆಗಿರ್ಬೇಕೆಂಬುದಾಗಿ ದೇವರು ಮೊದಲೇ ಪ್ಲಾನ್ ಮಾಡಿದ್ರಿಂದ ಈ ಒಂದು ದಾರಿಯನ್ನ ದೇವರು ಉಪಯೋಗಿಸಿ ನನ್ನನ್ನ ಮಾಡಿದ್ದಾರೆ. ಹೀಗಾಗಿ ನೀವು ದುಃಖ ಪಡಬೇಡ್ರಿ. ಸರಿ, ಈಗ ಬೇಗ ಹೋಗ್ರಿ, ತಂದೆಗೆ ಹೇಳ್ರಿ, ದೇವರು ನನ್ನನ್ನು ಸರ್ವಾಧಿಕಾರಿಯನ್ನಾಗಿ ಮಾಡಿದ್ದಾನೆ ಎಂಬುದಾಗಿ ದೇವರ ಬಗ್ಗೆ ಆತನು ಹೇಳ್ತಾನೇ ಇರ್ತಾನೆ.
ದಯವಿಟ್ಟು ದುಃಖ ಪಡಬೇಡ್ರಿ, ಇದೆಲ್ಲದಕ್ಕೂ ದೇವರ ಕೈಯೇ ಇತ್ತು ಎಂಬುದಾಗಿ ಅವನು ಹೇಳ್ತಾನೆ. Never be upset with secondary causes ಎಂಬುದಾಗಿ ಇಂಗ್ಲಿಷ್ನಲ್ಲಿ ನಾವು ನೋಡ್ತೀವಿ. ಪ್ರಿಯರೇ, ಕೆಲವು ಸಲ ಕೆಲವು ಕಾರ್ಯಗಳು ನಾವು ಅಂದ್ಕೊಂಡಿದ್ದಕ್ಕೆ ಆಗದೆ ಹೋದ್ರು ಕೆಲವೇಳೆ ನಮ್ಮ ಜೀವಮಾನದಲ್ಲಿ ದೇವರು ಇನ್ನೊಂದು ರೀತಿಯಲ್ಲಿ ಆ ಕೆಲವು ಕಾರ್ಯಗಳನ್ನು ನಮಗೆ ತೆಗೆದುಕೊಂಡು ಬರಬೇಕಾದ್ರೆ, ಕೆಲವು ಸಂಘಟನೆಗಳನ್ನ ಅಥವಾ ಘಟನೆಗಳನ್ನ ನಮಗೆ ತೆಗೆದುಕೊಂಡು ಬರ್ಬೇಕಾದ್ರೆ ನಾವು ಅದರ ಕುರಿತು ಅಳಬಾರ್ದು. ಬದಲಾಗಿ ನಾವು ಸಂತೋಷ ಪಡಬೇಕು. ಮಾತ್ರವಲ್ಲದೆ ಅದಕ್ಕೆ ಕಾರಣರಾಗಿರುವಂತ ಮತ್ತೊಬ್ಬರನ್ನ ನಾವು ಕ್ಷಮಿಸಬೇಕು. ಅದೇ ರೀತಿಯಲ್ಲಿ ನಾವು ಸಹ ಏನ್ ಮಾಡ್ಬೇಕು, ದೇವರ ಬಗ್ಗೆನೇ ಹೆಚ್ಚಾದ ರೀತಿಯಲ್ಲಿ ಮಾತನಾಡೋರಾಗಿರ್ಬೇಕು. ಇಲ್ಲಿ ಯೋಸೇಫ್ನಿಂದ ಒಂದು ಪಾಠ ಕಲಿತೇವೆ. ದೇವರೇ ನನ್ನ ಸರ್ವಾಧಿಕಾರನಾಗಿ ಮಾಡಿದ್ದಾನೆಂಬುದಾಗಿ ಪದೇ ಪದೇ ಅವನು ಹೇಳೋನಾಗಿದ್ದಾನೆ. ಪ್ರಿಯರೇ, ದೇವರನ್ನ ಮೇಲಕ್ಕೆತ್ತರಿ. ನಿಮ್ಮನ್ನ ದೇವರು ಪ್ರಮೋಟ್ ಮಾಡಿದಾಗ, ಮೇಲಕ್ಕೆತ್ತಿದಾಗ, ಕೆಲಸದಲ್ಲೇ ಇರ್ಬೋದು, ಬಿಸ್ನೆಸ್ ಅಲ್ಲೇ ಇರ್ಬೋದು, ಸೇವೆಯಲ್ಲಿ ಇರ್ಬೋದು, ಯಾರು ಸಹ ಅಹಂಕಾರ ಪಡ್ದೇನೆ ದೇವರನ್ನೇ ನೀವು ಮೇಲಕ್ಕೆತ್ತರಿ. ಆಗ ಖಂಡಿತವಾಗಿ ಕರ್ತನು ನಿಮ್ಮನ್ನ ಬಲಪಡಿಸ್ತಾರೆ, ನಡೆಸ್ತಾರೆ, ಇನ್ನೂ ಹೆಚ್ಚಾದ ರೀತಿಯಲ್ಲಿ ಆಶೀರ್ವಾದ ಮಾಡ್ತಾರೆ. ಆಮೇನ್. ಪ್ರಾರ್ಥಿಸೋಣವಾ? ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂತ ನಮ್ಮ ಸ್ವರ್ಗೀಯ ತಂದೆಯಾದ ದೇವರೇ, ಇವತ್ತು ಅನೇಕರನ್ನು ಒಂದು ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಇಟ್ಟಿದ್ದೀಯಾ. ಆದ್ರೆ ದೇವರಿಗೆ ಸಮಯ ಕೊಡುವುದಾಗಲಿ, ದೇವರ ನಾಮವನ್ನ ಮೇಲಕ್ಕೆತ್ತುವುದಾಗಲಿ ಅನೇಕರಿಗಿಲ್ಲ. ಆದ್ರೆ ತಂದೆಯಾದ ದೇವರೇ, ನಿನ್ನ ನಾಮವನ್ನು ಮೇಲಕ್ಕೆತ್ತುವ ಹಾಗೆ ಎಲ್ಲಾರ್ಗೂ ನೀ ಕೃಪೆ ಕೊಡಪ್ಪ, ಎಲ್ರಿಗೂ ನೀನ್ ಬಲ ಕೊಡು, ನೀನ್ ಶಕ್ತಿ ಕೊಡು. ತಂದೆಯಾದ ದೇವರೇ ಸ್ವಾಮಿ, ಎಲ್ಲರೂ ನಿನ್ನ ಮುಂದೆ ದೇವರೇ ರಾಜನೇ ಕರ್ತನೇ ತಂದೆಯಾದ ದೇವರೇ ತಗ್ಗಿದವರಾಗಿ ದೇವರ ಮುಂದೆ ತಗ್ಗಿಸಿಕೊಳ್ಳಿರಿ, ಆಗ ಆತ ನಿಮ್ಮನ್ನು ಮೇಲಕ್ಕೆತ್ತುವನೆಂಬುದಾಗಿ ಹೇಳಿದಂತ ವಾಕ್ಯದ ಪ್ರಕಾರ ಯೋಸೇಫನ ಹಾಗೆ ಎಲ್ಲರೂ ತಗ್ಗಿಸಿಕೊಳ್ಳುವಾಗೆ ಕೃಪೆ ಕೊಡು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. God bless you.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.